ನಾವು ಬಂದು ನೋಡ್ರಿ ಇವತ್ತು ಕೊಪ್ಪಳ ಗವಿಸಿದ್ಧೇಶ್ವರ ಹಾಸ್ಟೆಲಿಗೆ ರೀ. ಎಲ್ಲರಿಗೂ ಬೆಳಗಿನ ಶುಭೋದಯಗಳು ರೀ. ಕರ್ನಾಟಕ ಮಂದಿಗೆ ನಮಸ್ಕಾರ, ಶರಣು ಶರಣಾರ್ಥಿ ರೀ. ಇವತ್ತು ನಾನು ಬೆಳಗ್ಗೆ ಎದ್ದು ಸ್ನಾನ ಎಲ್ಲ ಮಾಡ್ಕೊಂಡು ರೆಡಿಯಾಗಿ ಹೊಂಟಿ ನೋಡ್ರಿ ಕೊಪ್ಪಳ. ಕೊಪ್ಪಳ ಕೊಪ್ಪಳ ಹೋಗ್ತಾ ಇಲ್ಲಿ ಐತೆ ನೋಡ್ರಿ ಬಾನಾಪುರ ಬ್ರಿಡ್ಜ್ ರೀ. ಇದು ಅನಾಹುತ ಅಂದ್ರೆ ಅನಾಹುತ ಬ್ರಿಡ್ಜ್ ಕಟ್ಸ್ಯಾರ ಇಲ್ಲೇ ನೋಡ್ರಿ.
ನಾವು ಹಿಂಗೆ ಹೋಗ್ಬೇಕು ಈಗ.
ಹಂಗೆ ಬಾನಾಪುರ ಎಲ್ಲ ದಾಟ್ಕೊಂಡು ಬಂದಾಬಿಟ್ಟೆ ನೋಡ್ರಿ ನಾವು ಕೊಪ್ಪಳಕ್ಕೆ ರೀ.
ಇಲ್ಲಿ ಈಗ ಹಾಲಿ ಹಬ್ಬ ಮಾಡಕತ್ತಾರಲ್ರಿ ಮೊಹರಮ್.
ಗವಿಸಿದ್ಧೇಶ್ವರ ಮಠಕ್ಕೆ ಒಂದು ಸೆರಟು ಹೊಡ್ತಾ ಹೊಡೆದ್ರಿ ಬಂದೆ ನೋಡ್ರಿ ಹಾಸ್ಟೆಲಿಗೆ. ಇವತ್ತು ರವಿವಾರ ಅಲ್ರಿ, ಭಾಳ ಅಂದ್ರೆ ಭಾಳ ರಶ್ ಇತ್ತು ರೀ. ಅಲ್ಲಿಂದ ನಾನು ನಮ್ಮ ಅಣ್ಣ ಕೂಡಿ ಅವ್ರ ಊರಿಗೆ ಹೋಗಿದ್ದು ರೀ. ಸ್ವಲ್ಪ ಕೆಲಸ ಇತ್ತು ರೀ. ಕೆಲಸ ಎಲ್ಲ ಮುಗಿಸ್ಕೊಂಡು ಬರತ್ತಷ್ಟಿಗೆ ಆಲ್ರೆಡಿ ನೈಟ್ ಆಗಿಬಿಟ್ಟಿತ್ತು ರೀ, ಲೇಟ್ ಆಗಿತ್ತು. ಇಬ್ಬರು ಕೂಡಿ ಹಾಸ್ಟೆಲಿಗೆ ಬರತ್ತಟಾಗೆ ಅಲ್ಲಿ ಹುಡುಗರೆಲ್ಲರೂ ತಮ್ಮ ತಮ್ಮ ಊಟ ಶುರು ಮಾಡೇ ಬಿಟ್ಟಿದ್ರು ನೋಡ್ರಿ. ಪಾಪ ಎಷ್ಟೆಷ್ಟೋ ದೂರದಿಂದ ಬಂದು ಕಾಡಿಲ್ಲಿ ಕಲಿಯಾತಾರ ಅಂದ್ರೆ ನನಗೆ ಜೀವ ಒಂಥರ ಅನ್ನಿಸ್ತು ರೀ. ಆದ್ರೆ ಅವು ಹುಡುಗ್ರಿಗೆ ಮಾತ್ರ ಭಾಳ ಸ್ಪೆಷಾಲಿಟಿ ಐತೆ ನೋಡ್ರಿ ಇಲ್ಲೇ. ಇದ ನೋಡ್ರಿ ಗವಿಸಿದ್ಧೇಶ್ವರ 5000 ವಿದ್ಯಾರ್ಥಿಗಳ ಉಚಿತ ನಿಲಯ ರೀ. ಇವತ್ತಿನ ವಿಡಿಯೋ ಇಷ್ಟ ರೀ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಫಾಲೋ ಮಾಡಿರಿ. ಹಂಗೆ ನನ್ನ ಪ್ರೊಫೈಲ್ ಒಳಗೆ ನನ್ನ ಯೂಟ್ಯೂಬ್ ಲಿಂಕ್ ಐತ್ರಿ, ಹೋಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊರಿ.